ಅವ ಹುಟ್ಟಿದ ಮೇಲೆ ಗೊತ್ತಾತು, ಹುಟ್ಟಿದಾಗಿಂದನ ಖರ್ಚು ಸ್ಟಾರ್ಟ್ ಆಕಾವ ಅಂತ.
ನಾವು ಹಿಡ್ದೇ ಇಲ್ಲ ಪ್ರೇಮು ನೋಡ್ರಿ ಹೆಂಗ್ ನೋಡ್ಯಾಕತ್ತಾನ.
ಮಾಡಲ್ಲ ಇದು ಹುಡುಗ, ದಿಮಾಕ ಇಷ್ಟು ಮಾಡ್ತೈತಿ, ಬ್ಯಾಡ ಸುದ್ದಿ. ಅದ ಬರೋದು ನೋಡ್ರಿ, ಸ್ಟೈಲ್ ನೋಡ್ರಿ ಒಂದಿನ ಅರ್ಥ ಆಗೋದು ನನಗೆ. ಚಡ್ಡಿ.
ನಾನು ಪ್ರೇಮು ಆರ ನಮ್ಮದೊಂದು
ಯಾರ ರೈಡ್ ಹೊಂಟಿ? ಚಲೋ ಐತ್ ನೋಡು. ಇನ್ನೊಂದು ಬೇಕನು?
ಒಂದೆಲ್ಲಿ ಸಾಲ್ತೈತ್ ನಾನು.
ಏನ್ ಮಾಡಕತ್ತಿ ಅಲ್ಲಿ ಹೋಗಿ ನೆಲ್ದಾಗ? ಸರಿ ಸರಿ ಹುಡುಗ ಸರಿ.
ಯಾಕ
ಬರ್ತಾನ.
ಬರೇ ಮಮ್ಮಿನೇ ಬೇಕಾ? ನಾರುಮ ಏನು ಕೆಲಸ ಮಾಡೋದು ಬೇಡ ನೀ ಹೇಳ್ಬಿಡು ನಾನು.
ಹೆಂಗ್ ಹೊಳ್ತಾನ ನೋಡ ನಿಂತಿನ. ಇಲ್ಲ ಇಲ್ಲ ನೋಡಿಲ್ಲ. ಹ್ಞೂ ಹ್ಞೂ ತೋರಿ, ನೆಗಡಿ ಹೋಗೈತಿ.
ಬಾ ಪ್ರೇಮಗ ನೆಗಡಿ ಆಗೈತಿ, ಅದಕ್ಕೆ ಅವನಿಗೆ ಒಂದು ಸ್ವಲ್ಪ ಮಸಾಲೆ ಚಹಾ ಮಾಡಿಕೊಡ್ಬೇಕಂತ ಮಾಡೀನಿ.
ಹ್ಞೂ.
ಹಾಲದಾವು ಒಂದ್ ಜರ ಏನಾರ ಒಂಚೂರು ಚೂರು ಚೂರು ಮಸಾಲೆ ಹಾಕಿ ನಮ್ಮ ಯಜಮಾನ್ರಿಗೆ ಮಸಾಲೆ ಟೀ
ಹೋಗುತ್ತೆ ನೆಗಡಿ ಒಂದೇ ಶಾಟಿಗೆ.
ಒಂದೇ ಶಟಿಗೆ ಹೊಕ್ಕೈತಿ ನೋಡಿ.
ಹ್ಞೂ
ಅದಕ್ಕೆ ಏನೇನು ಹಾಕ್ತೀನಿ ಅಂದ್ರೆ ಶುಂಠಿ, ಹಸಿ ಶುಂಠಿ ಇಲ್ಲ ಸ್ವಲ್ಪ ಒಣಗೈತಿ ಹಸಿ ಶುಂಠಿ, ಲವಂಗ
ಹ್ಞೂ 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 ಯಾಲಕ್ಕಿ
ಮತ್ತು ಯಾಲಕ್ಕಿ ಹಾಕಿ ಮಸ್ತ್ನಾಗಿ ಮಾಡ್ತೀನಿ ಹಿಡ್ಕ.
ಮಾಡಿ ಮಾಡಿ. ಯಾವ ಏನೇನು ಹಾಕಿ? ಏನೇನು ಹಾಕಿಲ್ಲ.
ಚಾಪುಡಿ ಚಾಪುಡಿ ಹಾಕಿನಿ ಫಸ್ಟ್.
ಫಸ್ಟ್ ಚಹಾ ಪುಡಿ ಹಾಕಿದೆ. ಚಹಾ ಪುಡಿ ಮತ್ತು
ಚಾಪುಡಿ ಮತ್ತು ಸಕ್ಕರೆ.
ಇದು ಹೊಸಪೇಟೆಗೆ ತೊಗೊಂಡಿದ್ದು ನೋಡ್ರಿ ಕಲ್ಲು, ನೂರು ರೂಪಾಯಿ ಇದಕ್ಕೆ. ಇಲ್ಲಿ ಬೆಂಗಳೂರಾಗ ಹಚ್ಚಿದ ಕೇಳಿದ್ರೆ ಮುನ್ನೂರ ಐವತ್ತು, ಎರಡುನೂರ ಐವತ್ತು ಮಾಡ್ತಾರೆ.
ಹಾಂ, ಭಾಳ ದಿನ ಆತು ಬೇಕಾಗಿತ್ತು ನನಗೆ.
ತಗೋಬೇಕು ತಗೋಬೇಕು ತಗೋಬೇಕಂದ್ರೆ ತಗೋಲಿಲ್ಲ.
ಲೈಟಾಗಿ ಸಕ್ಕರೆ ಹಾಕ್ತೀನಿ ನಾನು, ಭಾಳ ಹಾಕಲ್ಲ.
ಸಕ್ಕರೆ ಕಡಿಮೆನೇ ಇರ್ಬೇಕು ಬಿಡು.
ಹ್ಞೂ,
ಯಾಕೆ ತಳಗಿಟ್ಟು ಕೊಟ್ಟಾಗತ್ತೆ ಅಲ್ಲ?
ಇಲ್ಲಿ ಸೌಂಡ್ ಆಗಕತ್ತೈತಿ, ಡಗ್ ಡಗ್ ಡಗ್
ನಾ ಅಲ್ಲೇ ಕೊಟ್ಟಿದ್ದೆ ಮೇಲೆ ಮತ್ತೆ.
ಕುದಿಸ್ಬಿಡು.
ಏಯ್, ಕೈ ಇಲ್ಲಕ್ಕೂ ಇಲ್ಲ ನಮ್ಮ ಕಡೆ. ಮೊದಲ ನೆಗಡಿ ಬಂದೈತೆ ಸುಮ್ಮರು. ಕಣ್ಣಾಗ ನೀರು ಬರಾಕತ್ತ, ಶೀಟ್ ಬಂತೆ.
ಅವ್ನು ಕಿಸ್ ಪಾಸ್ ಕೊಡಬೇಡ.
ಅವ್ನು ಕಿಸ್ ಕೊಡೋದಲ್ಲ, ಮುಟ್ಟೋದೇ ಇಲ್ಲ ಅವನಿಗೆ. ಈಗ ಈಗ ಬಿಟ್ಟು ಬಿಡ್ತೀನಿ ಸತ್. ಅಯ್ಯೋ, ಕುಂಚಿಗೆ ಬಿಚ್ಕೊಂಡವನ. ಯಾವ ಬಿಚ್ಕೊಂಡಿ? ಹಾಂ, ಚಡ್ಡಿ ನೋಡ್ರಿ, ಚಡ್ಡಿ ನೋಡ್ರಿ, ಒಂದು ಚಡ್ಡಿ. ಸಮಾಧಾನ ಇಲ್ಲ ಹುಡುಗ.
ಈ ಕಡೆ ಮಸಾಲೆ ಚಾಯ್, ಈ ಕಡೆ ಏನಿದು ಹಾಂ ಇದು ಮೆಕ್ಕಿತಾನಿ ಹುರಿದು ಹಿಡ್ಕೊಂಡು ತಿನ್ನೋದು.
ಮೆಕ್ಕಿತೇನೆ
ನೆಗಡಿ ಬಂದ್ಬಿಟ್ಟೈತಿ.
ಕಣ್ಣಾಗ.
ನಮ್ಮ ಮಾರ ಒಂದು ಆಟಿಕೆ ಸಾಮಾನು ಮನೆ ತುಂಬ ನಾಲ್ಕು ಅದಾವ, ಅವೇ ಮನೆ ತುಂಬ ಅನಸ್ತಾವ
ಆಟಿಗೆ ಸಾಮಾನ್ಯ ಇಲ್ಲ ಅವನು.
ಬಾಳ್. ಹೌದು, ಯಾರವನೇ ಇಷ್ಟ ನನಗೆ. ಯಾರೋ ಬೋಳ ಕೊಲ್ತಾನೆ ಯಾರವ
ಅದು ಹೆಂಗಿರ್ತೈತ ಸುಮ್ಮನೆ.
ಸುಮ್ಮ ಇರ್ತಿತ್ತ. ಆ ಕಡೆ ಕಡೆ ಆ ಕಡೆ ನೋಡ್ತಿರ್ಲ, ಒಂದ್ ಕಡೆ ನೋಡ್ತಿದ್ ಸುಮ್ಮ. ಹೆಂಗ ಅನಸ್ತಿ ಮಸಾಲೆ ಟೀ?
ಟೀ ಮಸ್ತ್.
ಇದನ್ನು ಮಸ್ತ್ ಐತಿ. ಫುಲ್ಲು ಹಿಂಡು ಬಿಟ್ಟಿನಿ ಲಿಂಬೆಹಣ್ಣು ಉಪ್ಪು ಹಾಕಿ.
ಹ್ಞೂ, ಕಂಡಪಟ್ಟಿ ಹುಳಿ.
ಅದೇ ಟೇಸ್ಟ್, ಭಾರಿ ಟೇಸ್ಟ್.
ಹ್ಞೂ, ತನಗರ್ಧ ನಾ ಅರ್ಧ. ನಾನು ಮೆಕ್ಕಿತನಿ ಒಂದು ಲೈನ್ ತಿಂದು ಆಮೇಲೆ ಉದುರ್ಸ್ಕೊಂಡ್ ಉದುರ್ಸ್ಕೊಂಡ್ ನೀಟಾಗಿ ತಿಂತೀನಿ. ಇದು ನೋಡಿದ್ ಕೊಚ್ಚರ ಬಚ್ಚರ ಅಂದಿ ತಿಂದಂಗ. ಹೇ, ಹಿಂಗೆ ತಿಂತಾರೆ ಯಾರು? ಕೊಚ್ಚ ಬರ್ಚ ಕರ್ಚ ಬರ್ಚ.
ನಾನು ತಿನ್ನಕ್ಕೆ ಬರಲ್ಲ, ಸುಮ್ಮನೆ ಹಾಕ್ ಹಾಕ್ ಹಾಕ್.
ಆದ್ರೂ ಇದೇ ರುಚಿ ಇರ್ತ ಬಿಡು ಹಿಂಗೆ ತಿಂದ್ರನೆ.
ಹ್ಞೂ.
ನೀ ನೀಟಾಗಿ ತಿಂದ್ರ ಅಷ್ಟು ಬಾಯಾಗ ಹೋಗ್ತೈತಪ್ಪ ಇದು ಎಲ್ಲ. ಬರೀ ಅದು ಒಂದೇ ಉಳ್ಕೋತೈತಿ ಇದು ಒಳಗಿಂದ. ಇದು ಅಂದ್ರ ಎಲ್ಲ ಅರ್ಧಂಬರ್ಧ ತಿಂದಂಗೆ ಆಗಿತ್ತು. ಉಪ್ಪ ಲಿಂಬೆನ.
ಇದಪ್ಪ ಇದು ಮಿಷನ್ ಮಿಷನ್ ಒಳಗಡೆ ಎಷ್ಟು ನೀಟ್ ಬರ್ತಾವ. ಅಲ್ಲಾಗ ಪಿನ್ ಹಿಂಗೆ ತೆಗ್ಯಾಕ ಹೋದೆ, ಸ್ವಿಚ್ ರಗತ್ ಬರಾಕತ್ತ. ಏನು ಮಾಡ್ಬೇಕು? ವೈಪ್ ತರಿಸಿದ್ದೆ ನಾ, ತರಿಸಿದ್ದು ಬೇರೆ, ಬಂದಿದ್ದು ಬೇರೆ. ಇಲ್ಲಿ ಮೇಲೆ ಒಂದು ಇದು ಬರ್ತಿತ್ತು ಪ್ಲಾಸ್ಟಿಕ್ದು, ಹಿಂಗೆ ಓಪನ್ ಕ್ಲೋಸ್. ನಾ ಅದು ತರಿಸಿದ್ದೆ, ಇದು ಬಂದ್ಬಿಟ್ಟೈತಿ. ಯೂಸ್ ಮಾಡುಮ ಏನು ರಿಟರ್ನ್ ಮಾಡುಮ? ಎಂಟುನೂರ ಎಂಬತ್ತು ಪೀಸ್ ವೈಪ್ಸ್ ಯೂಸ್ ಮಾಡಿ ದೊಡ್ಡವಾಗಿನ ಸೀದಾ ಒಳಗೆ ಕೊಡಿಸ್ಬೇಕು. ಡೈಪರ್ ಎಷ್ಟು ಯೂಸ್ ಆಗ್ಯಾವ ಅವನಿಗೆ?
ಭಾಳ.
ಡೈಪರ್ ಹಾಕಿಲ್ಲ, ಕಡಿಮೆ ಮಾಡಿ ಅವನಿಗೆ ಹಾಕೋದು ಡೈಪರ್. ನಾವು ಮೊದಲಿಂತನೂ ಡೈಪರ್ ಹಾಕಲ್ಲ, ಫುಲ್ಲು ಫ್ರೀನೇ. ನೈಟ್ ಮಾತ್ರ ಹಾಕ್ತೀವಿ, ಹೊರಗೆ ಹೋಗಿ ಹಾಕ್ತೀವಿ. ಅವನಿಗೆ ಲೂಸ್ ಮೋಷನ್ ಆದಾಗ ಡೈಪರ್ ಭಾಳ ವೇಸ್ಟ್ ಅದು. ಹೊರಗೆ ಹೋದಾಗ ಒಂದು ಎರಡೆರಡು ತೊಗೊಂಡು ಹೊಂಟಿದ್ವಿ, ಅಲ್ಲಿ ವೇಸ್ಟ್ ಅದು. ಹಿಂಗೆ ನನ್ನ ಏನೋ ಒಂದು ಸಾ
ಅವಾಗಲೇ ವೈಫ್ ಜಾಸ್ತಿ ಯೂಸ್ ಆಯ್ತದು ಒಂದ್ ಎರಡು ವಾರದಾಗ ಒಂದ್ ವೈಫ್.
ಹಾಂ, ಅದು ಅವನಿಗೆ ಲೂಸ್ ಮೋಷನ್ ಆದಾಗೆ ಹಿಂಗೆ ಅಂತ ವೈಪ್ಸೋದು. ಅದು ಏನೋ ಅಂತಾರಲ್ಲ, ಪ್ರತಿ ತಿಂಗಳ ನನ್ನ ಸಂಬಳ ನಿನದೇನೆ ಇನ್ಮುಂದೆ. ಹಂಗ ಅನ್ಕೊಂಡಿದ್ವಿ. ಅನ ಅವ ಪಾಪು ಆಗಿ ನಾವು ಪ್ಲ್ಯಾನಿಂಗ್ ಒಳಗಿದ್ದಾಗ ಅವ ಆಗಿ ಮತ್ತು ಐದಾರು ವರ್ಷ ಸ್ಕೂಲಿಗೆ ಹೋಗೋ ಮಟ್ಟ ಏನು ಖರ್ಚು ಇರಲ್ಲ, ಮತ್ತು ಯಾಕೆ ವೇಟ್ ಮಾಡೋದು ಅಂತ ಹಿಂಗೆ ನಾವು ವೇಟ್ ಮಾಡಿದ್ವಿ. ಅವ ಹುಟ್ಟಿದ ಮೇಲೆ ಗೊತ್ತಾತು, ಹುಟ್ಟಿದಾಗಿಂದನೇ ಖರ್ಚು ಸ್ಟಾರ್ಟ್ ಆಕಾವ ಅಂತ.
ತಿನ್ನಕ್ ಕೊಡವಲ್ಲ,
ಹಾಂ,
ತಿನ್ನಕ್ ಕೊಡವಲ್ಲ.
ಅವು ಸಾಲಿಗೆ ಹೋಗುವಾಗ ಅವು ಖರ್ಚು ಆಗ ಆಗುವ ಆಗುವ ನಾರ್ಮಲ್ ಮಕ್ಳಿಗೆ ಕಲ್ಸೋದು ಬೆಳೆಸೋದು ಅಂದ್ರೆ ಪಾಪು ಇರ್ತಾವಲ್ಲ, ಇವೇನು ಕ ಇದ್ರದ್ದು ಏನು ಖರ್ಚು ಇರುತ್ತೆ ಬಿಡು ದೊಡ್ಡದಾಗೋ ಮಟ್ಟ ಅಂತ ಹಿಂಗೆ ಅನ್ಕೊಂಡಿದ್ದೆ ನಾನು. ಬಟ್ಟೆ ಬರಿದಂತ ಬರೀ ಈಗ ದೊಡ್ಡ ಖರ್ಚು ಐತೆ ಒಂದು. ಇದ್ರ ಬಾಯಾಗ ಒಂದು ಕಾಳು ಹಾಕಿರಿ, ಒಂದು ಕಾಳಾರ ಹೋಗುತ್ತಿಲ್ಲ ನೋಡ್ರಿ ಇದ್ರ ಬಾಯಾಗ. ಹೇ ಬಿಡ, ಒಂದು ಸೊಂಟಕ್ಕೆ ಉಡ್ದಾರಕ್ಕೆ ಒಂದು ಇದು ಕಟ್ಬೇಕು ಅವನಿಗೆ, ಬರೇ ಕೈ ಇಚ್ಕೋತಾನ.
ಹೌದು,
ವೈಪ್ಸ್ ಮೇಲೆ ಭಾಳ ಜೀವಿದ್ನಲ್ಲ, ತಗೊಳ್ಳಿ ಮಗನೇ. ಒನ್ನ ಜೀವ ವೈಪ್ಸ್ ಮೇಲೆ ಅದು ಎಲ್ಲಿ ಬಿದ್ದಿದ್ರು ಹೋಗಿ ಹಿಡಿತಿದ್ ನೋಡೋದನ್ನ.
ಎಲ್ಲಾದ್ರೂ ನೋಡಕಂತರ ಹೇಳ್ತಿದ್ ನಾನು, ಯಾರಿಗೊತ್ತು.
ಹಾಂ, ಒಂದು ಆರು ತಿಂಗಳು ಒಂದು ವರ್ಷ ನಮ್ಮದಲ್ಲ, ಹಿಂಗೆ ಹೋಲಿ ಸಣ್ಣ ಅಂತ ಬಿಟ್ಬಿಡೋದು. ಆಮೇಲೆ ಮುಂದೆ ದೊಡ್ಡವಾಗಿ.
ಏಯ್
ಓ ಸಿಂಗರ ಸಿಂಗರ, ಓ ಸಿಂಗರ್ ಅವರೇ, ಏ ಆರವ್ ಸಿಂಗರ್ ಅವರೇ,
ಆರು
ಏನ್ರಿ ಸಿಂಗರ್, ಏನು ಹಾಡ ಆಡ್ತೀರಿ, ಏನು ಸುದ್ದಿ? ಟ್ಯಾ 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 ಟ್ಯಾ. ಅಯ್ಯೋ ಮಗ. ಇನ್ನೊಂದು ಯಾ ಒಂದು ನಾಲ್ಕು ತಿಂಗಳು ತಡೆಯವ, ಸೋಫಾ ಹತ್ಲಿಲ್ಲ ಅಂದ್ರೆ ಕೇಳೋ, ಸೋಫಾ ಹತ್ಲಿಲ್ಲ ಅಂದ್ರೆ ಕೇಳೋ. ನಾಟಕ ಮಾಡಿದ್ರೆ ಹೆಂಗ್ ನೀನು?
ನೋಡ್ರಿ ಈ ಅನ್ನ ತಿನ್ನಕ ಇಲ್ಲ ನೋಡ್ರಿ, ಯಾವ ಥರ ಮಾಡಕತ್ತಾನಂದ್ರ ನಾಟಕ
ಎಲ್ಲ ಉಳಕತ್ತ ನಾವು ಕಟ್ಟಿ ಕೈಕಾಲು ಕಟ್ಟಿ ತಿನ್ನಿಸ್ತೀನಿ ಮತ್ತೆ ಹಿಂಗೆ ಮಾಡಿದೆ ಅಂದ್ರೆ.
ನೋಡ್ಗ ಹೆಂಗ್ ಉಗುಳ್ತಾನ ನೋಡ್ರಿ. ಹಿಂಗ್ ಮಾಡಿದ್ರೆ ಹೆಂಗ್ ಬೆಳಿತಾನಿವ ನೀ? ನಾವ್ ಎಲ್ಲಾರು ನಮಗ್ ಬೇಕತ್ತಾರ, ಯಾವಾಗ ಬೆಳಿತಾನೆ ಯಾವಾಗ ಬೆಳಿತಾನ ಅಂತ.
ಹ್ಞೂ ಹತ್ ನೋಡು, ಗೊತ್ತು ನೋಡಿ ನೀನು.
ಅವ್ರ ಅಪ್ಪನ ಕೈಯಾಗ ಆಟ ಪಾಕಾಗ್ತಿಲ್ಲ ಹುಡುಗ.
ಕೆಮ್ಮುದಿಲ್ಲವ, ಕೆಮ್ಮುದ್ ಬೇರೆ ಸ್ಟೈಲ್ ಐತಿ, ಒಂದು ಇನ್ನೊಂದು ಸ್ಟೈಲ್ ಐತಿ ಇದು.
ಹಾ ನಾಟಕ. ಹಾ ಇಟ್ರ ನಾಟಕ ಮಾಡ್ತ್ಯಪ್ಪ ಆರು.
ಎದಕ್ ನಗ್ತಿ, ಎದಕ್ ನಗ್ತಿ, ಎದಕ್ ನಗ್ತಿ? ಪಾಟ್ರ ಕೊಡ್ತೀನಿ ಒಂದು ಕ್ಯೂ ಮಟ್ಟಿ ಸರಿಸಿ ನಿನಗೆ. ಈಗ ಮಾಡಿ ನೀನು ಮಾಡು. ಪಾ
ಹೆಂಗ ಮೈ ತುಂಬ ಮಾಡ್ಕೊಂಡೈತ್ ನೋಡ್ರಿ ತಟ್ಟಗ ಅಣ್ಣ ಇದು ಹುಡುಗ. ಈ ತರ ಮಾಡಿದ್ರೆ ಹೆಂಗ ಆರುಮ ಹೇಳ್ಬಿಡು ನೀನೇ.
ತಿನ್ ಸುಮ್ ತಿನ್ ಸುಮ್ ತಿನ್ನಿ ತಿನ್ನ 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 ತಿನ್ನು ತಿನ್ನು.
ಸುಮ್ತೀನಿ ಹಿಡಿ ಹಿಡಿ.
ಊಟ ಮಾ ರೈಸ್ ತಿಂತೀರ? ರೈಸು ಚಪ್ಪನ್ ರೈಸ್ ಐತೇನು?
ಅದ ಅಲ್ಲೇ ಬಾಯಾಗೇ ಇಟ್ಕೊಂಡಿರ್ತಾನ, ಅದನ್ನ ನುಂಗುದೇ ಇಲ್ಲ ಅದನ್ನ. ಆಮೇಲೆ ಹಿಂಗೆ ಹೊರಗೆ ಹಾಕ್ಬಿಡೋದು ನೀರು ನೀರು ಮಾಡಿ.
ಹ್ಞೂ ಹ್ಞೂ ಕೆಂಪ ನೋಡ.
ಹಾಂ
ಹ್ಞೂ
ವಾಂತಿ ಬರಂಗೆ ಮಾಡೋದು ಮಾಡ್ಬೇಕಲ್ಲ. ನೀವು ಹುಡುಗ ಎಷ್ಟು ಚಿತ್ರ ಹಿಂಸೆ ಕೊಡಾಕ್ತಾರ ನೋಡ್ ಅನ್ಬೇಕು ಹಂಗ. ಹಂಗೆ ಮಾಡತ್ ಹುಡುಗ. ಎಷ್ಟರ ಸಲಿಗೆ ಆಗ್ಬಿಟ್ಟೈತಪ್ಪ ನಿನಗ. ಅಬ್ಬಬ್ಬಬ್ಬಬ್ಬ ಆರು.
ಗಜ್ಜ ಕೊಡ್ಬೇಕು ನಿನಗೆ ಅಂದ್ರ ತಿತ್ತೇನೆ ಯಾರಿಗೊತ್ತು ಅದಿಲ್ಲ. ತಲೆಗೆಲ್ಲ ಹಸ್ತ ನೋಡ ನಿನಗವ. ಬೆಣ್ಣೆ ಕೃಷ್ಣ ಆಗ್ಯಾನ, ಬೆಣ್ಣೆ ಕೃಷ್ಣ. ಹಾ ಹ್ಞೂ ಹೆಂಗೆ ಹೊರಗೆ ಹಾಕ್ತಾನ ನೋಡ್ರಿ. ಬಾ ಆರು ತಿನ್ನು ತೋರಿಸ್ಬಾರ್ದು, ಬೈತಾರ, ದೃಷ್ಟಿ ಆಗತ್ತಂತ ಬೈತೀರಿ. ಆದ್ರೂ ಅವ್ನ ಆಟ ತೋರ್ಸಾಕ ಅವನ ಆಟ ತೋರ್ಸಾಕತ್ತೀನಿ ನಿಮಗೆ.
ತಿನ್ನಾಕತ್ತಿಲ್ಲಲ್ಲ ಅವ.
ಆರು ಆರುಮ ಹೇಳಿ. ಆ ಮಾಡಪ್ಪ, ಆ ಮಾಡಪ್ಪ, ಆ ಮಾಡ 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 ಮಾಡ. ಆ ಹೆಂಗೆ ಹೋಗ್ಕೊಳ್ತಾನ ನೋಡ್ರಿ
ನಾವು ಮಂದಿ ತಿನ್ಸೋದು ನೋಡಿ
ನೋಡ್ರಿ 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 ಎಲ್ಲ ಉಗುಳಕತ್ತಾನ.
ಅಲ್ಲ, ಮೊದಲ ಮಂದಿ ತಿನ್ಸೋದು ನೋಡಿ ಹಿಂಗೆ ಬಾಯ್ ತುಂಬ ಅಂಗಿ ತುಂಬ ಕಿವಿ ಹಣಿ ಪಣಿ ಮಾಡ್ತಿದ್ರು.
ಹ್ಞೂ ಹಾಂ
ಯಾಕೆ ತಿನ್ನಿಸ್ತಾರೆ ಇವ್ರು, ಹಿಂಗ್ಯಾಕೆ ಮಾಡ್ತಾರ ಅಂತಿದ್ದೆ. ಈಗ ಇವ್ನು ನೋಡಿ ಗೊತ್ತಾಗತೈತಿ ಯಾಕೆ ಹಂಗೆ ಮಾಡ್ತಿದ್ರು ಅಂತ.
ಒಂದು ಕಡೆ ನಿಂದಿರ್ತಾನ ನೋಡ್ರಿ ಅವ, ನಿಂದಿರ್ತಾನ, ನಿಂದ್ರ ಜಾ
ಸೊಂಟರ ಎಟ್ಟು ಗಟ್ಟಿರ್ಬೇಕು ನಿಂದು.
ನೋಡಿ.
ಅದ ನೋಡ್ರಿ ಹೆಂಗೆ ತಿರ್ಸ್ತಾನೆ ಕರ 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 ಕರ. ಇಲ್ಲ ಅಳ, ಈ ಕಡೆ ಈ ಕಡೆ ಈ ಕಡೆ ಅಳ ಈ ಕಡೆ. ಏನೋ ಆ ದೀಪ, ಏನೋ ಇಸ್ಕೊಂಬಂದಿಯಲ್ಲ ಊಟ?
ಏ ಸೊಪ್ಪು ಸಾಕು ಕೊಟ್ಟ ಅಕ್ಕ.
ಹ್ಞೂ, ಚಲೋ ಐತೆ ಅಂತ ತಿಂದೇನು?
ಹ್ಞೂ ಮಸ್ತ್ ಐತಿ,
ಹ್ಞೂ, ಇದು ನೋಡ್ರಿ, ತಾಸಿಗೊಂದು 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 ಬಟ್ಟೆ ಹಾಕೊಂಡು ನಿಂದಿರ್ತಿದ್ದು.
ಸಕ್ಕತ್ತಾಗೈತಿ ಸಕ್ಕತ್ತಾಗೈತಿ. ಉಣ್ಣಾಕ್ ಬಿಡವತ್ ನೋಡ್ರಿ ಒಳಗೆ.
ಏ ಯಾರು ಯಾರು ಈಗ ಉಣ್ಣು ನೋಡಾಕತ್ತಾನ.
ಇಟ್ಟರ ನಾಟಕ ಮಾಡ್ತಾನವ್ವ ಹುಡುಗ,
ಹೆಜ್ಜೆ ಇಟ್ಟ, ಒಂದಿಟ್ಟ, ನಂದಿಟ್ಟ ನಂದಿಟ್ಟ.
ತಿನ್ನಕ್ತಾನ.
ತಡಿ, ಮುಂದೆ ಹೋತಂತ ತಾನೇ ಹೆಜ್ಜೆ ಇಡ್ತಾನ. ಇಟ್ಟ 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 ಇಡಕತ್ತಾನ.
ಹ್ಞೂ ನಡ್ಯಾಕತ್ತಾನಲ್ಲ ನೋಡ್ರಿ ನಮ್ಮ ಮಾರು ಎಷ್ಟು ಜಲ್ದಿ ನಡ್ಯಾಕತ್ತಾನ.
ಹಾಂ,
ಅದು ಕೊಂಚಿಗೆ ಮ್ಯಾಗ ಏರ್ಸವ್. ಹ್ಞೂ ಹೆಂಗೆ ನಡೀತಾನ ನೋಡ್ರಿ ಈಗ ಅಂತ ಹೇಳ್ಕೊ.
ನೆಲಕತ್ತ ನೋಡಿ.
ಏಯ್ ನಡಿ ಓ ಇವು ಇವು ಇವು
ಇಲ್ಲ, ಅದು ಮುಂದೆ ಹೋತಂದ್ರೆ ಕಾಲಿಡ್ತಾನ.
ಅಲ್ಲಿ ಮುಂದೆ ಅಡ್ಡ ಐತದು.
ಇಲ್ಲ, ಹೋಗುತ್ತೆ ತಡಿ ಅದು.
ಒತ್ತಕ ಒತ್ತಕತ್ತ ನೋಡೋದು ನಾವು.
ಹ್ಞೂ, ಸಾಕು ಸಾಕು, ಹಿಂಗೆ ಹೋಗ್ತಾರೆ.
ಏನು ಮಾಡ್ತೀರಿ? ಟಟಮಾರ ಆಗ್ಬಿಟ್ಟೈತಿ ಹುಡುಗ, ಬುಡ್ಡಾಗ್ತಾ ಇರಲ್ಲ ಅದನ್ನ.
ಕೈ ಬಿಡು ಅದನ್ನ, ಕೈ ಬಿಡು. ಹಿಂಗೆ ಹೋಗ್ತಾರೆ.
ನಾ ಊಟ ಮಾಡಾಕತ್ತೀನಿ ಸೊಪ್ಪು ಸಾರು ಅನ್ನ.
ಹ್ಞೂ, ನಡಿ. ಹ್ಞೂ, ನಡಿ.
ಆರಾವ್ ನನ್ನ ಎಷ್ಟು ಸಾಫ್ಟ್ ಮೆಜ್ ಮಿಜ್ಜಿ ಮಿಜ್ಜಿ ಮಾಡಿಬಿಟ್ಟಿನಿ, ಮಸ್ತ್ ಹತ್ತಾಕತೈತಿ.
ನೋಡಿ ಈಗ ಹೆಂಗೆ ಹೊಂಟ ನೋಡ.
ಹಾಂ
ಈಗ ಈ ಕಾಲು ಹೆಂಗೆ ಮುಂದಿಡ್ತಾನ ನೋಡ, ಒಂದು ಎತ್ತಿ.
ಹ್ಞೂ ಅವ್ನು ಸಾಕ್ಸ್ ನೋಡಲ್ಲಿ ಹೊರಗೆ.
ಇದು ಕಾಲು ಮೇಲೆ ಕಾಲು ಸಿಕ್ಕೊಂಡಿತ್ತು ಪಾಪ ಅದು. ನಾ ಹಿಡಿಲಿಲ್ಲ ಅಂದ್ರೆ ನಡಿತೈತೆ ಅವನಿಗೆ.
ಹ್ಞೂ ಆದರೆ ಒಂದೊಂದು ಸ್ವಲ್ಪ ಬೀಳ್ತಾನೆ.
ಹ್ಞೂ, ಬರೀ ಗಾಡಿ ಹಿಡಿತೀನಿ ನೋಡ ನಾನು.
ಹ್ಞೂ ನಾವು ಹಿಡ್ದೇ ಇಲ್ಲ ಪ್ರೇಮು ನೋಡ್ರಿ ಹೆಂಗ್ ನಡ್ಯಾಕತ್ತಾನ. ಬಾ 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 ಅರಪ್ಪ ಅರಪ್ಪ.
ಕಾಲು ಹೋಗ ತೊಡಗಲ್ ತೊಡಗಲ್.
ಕಡ್ಗ ಒಂದ್ ಕಾಲು ಹಿಂದ್ ಸಿಗಿಸ್ಕೊಂಡ್ ನಡೆದ್ರೆ ನಡ್ಯಕ್ ಬರ್ತಾನ್ಲಿ ಯಾರು?
ಸೀದಾ ಮಾಡು, ನಡಿ ಮುಂದೆ ನಡಿ, ಮುಂದೆ ನಡಿ. ಕಾಲ್ ಮೇಲೆ ಕಾಲು ಸಾಕ್ಸ್ ಇಟ್ಕೊಂಡ್ಬಿಟ್ಟ ನಾವು, ಇದು ಸಾಕ್ಸ್.
ಕಾಲು ಎತ್ತಿಡ ಅದನ್ನ, ಕಾಲು ಎತ್ತಿ. ಅಯ್ಯೋ,
ಹಾಂ ನಡಿ.
ಅದು ಕಾಲಿ ಕಟ್ಕೊಂಡು ಆಟ ಆಡ್ತಾರಲ್ಲ ಚೂ ಚೂ, ಹಂಗಾಗಿತ್ತದ ಸಾಕ್ಸ್.
ಹಾಂ ನಡಿ.
ನೋಡ್ರಿ ಏನ್ ಮಾಡ್ತೀರಿ. ಅವ ಹಿಡ್ದಿಲ್ಲ, ಬರೇ ಇದು ಹಿಡ್ದಾನ ಅಷ್ಟೇ, ಗಾಡಿ ಹಿಡ್ದಾನ.
ನಾ ಹಿಡ್ದಿಲ್ಲ ಗಾಡಿ ಬಿಟ್ರು ಸೊಂಕನ ಹೋಗುತ್ತಂತ.
ಹಾ
ಬ್ರೇಕ್, ಗಾಡಿಗೆ ಬ್ರೇಕ್ ಹಾಕಿ ನಾನು ಅಷ್ಟೇ. ಹಾಂ ಆತ ಆ ಕಡೆಯಿಂದ. ಹ್ಞೂ ಬಿಡು, ಕೈ ಬಿಡು.
ಸಾಕ್ ಬಿಡ್ರಿ ನಾ.
ಲಾಸ್ಟ್ ರೌಂಡ್
ಹಾಂ ಲಾಸ್ಟ್ ನೋಡಮ್, ನೀ ಕೈ ಬಿಡು ನೋಡಮ್ಮ.
ಕೈ ಬಿಟ್ಟು ಹೋಗ್ಬಿಡುತ್ತದ ಗಾಡಿ. ಅವನಿಗೆ ಕೈ ಬಿಟ್ಟಿ ನಾನು, ಅವನಿಗೆ ಹಿಡ್ದಿಲ್ಲ, ಹೆಜ್ಜೆ ಹಿಡ್ಬಿಟ್ಟ ನಾವು.
ಹ್ಞೂ ಅಲ್ಲ ಗಾಡಿದು. ಹ್ಞೂ
ಹೋಗುತ್ತೆ ಅದು ಬರ್ರ ನಂಗೆ ವಜನಿಗೆ ಸ್ವ ಮುಂದೆ ಜರ್ದು ಬಿಡುತ್ತೆ, ಬಾಯಿ ಮುಂದೆ ಹಾಕೊಂಡ್ಬಿಟ್ರು.
ಹೌದಾ? ಅವ ಹೋಗಂಗಿಲ್ಲ, ಬಡ ಬಡ ಬಿದ್ದು ಬಿಡ್ತಾನ, ಹೌದಿಲ್ಲ?
ಹಾಂ ಸ್ಪೀಡ್ ಹೋಗುತ್ತೆ ಅದು. ತಡಿ, ಇಲ್ಲ ಹೊಂಟ ದಮ್ಮ ಹತ್ತಾನ.
ಬಾಯಾಗ ಇಟ್ಕೊಳಕತ್ತಾನ ಅದನ್ನ. ಸಾಕಾತನ್ ಮಗನೇ ನಡ್ದು ನಡ್ದು
ನಡಿ.
ರಗಡ ಆತವನಿಗೆ.
ಇಲ್ಲ ಇಲ್ಲ, ಅವ್ನಿಗೆ ಯಾರು ರಗಡಾಗತ್ತೆ? ನಮಗೆ ರಗಡ್ ಮಾಡ್ತಾನ, ರಗಡ್ ಆಗವ ಅನ್ನೋ.
ರಗ್ಗಡ್ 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 ಮಾಡ್ತಾನ ನೋಡಿ ಚಂತನ ನಮಗ. ಈಟೈತಿ ಹುಡುಗ, ಇಬ್ರಿಗೂ ಅಟಾಪ ಆಗಂಗಿಲ್ಲ.
ಸಾಕ್ ಸರಿ ಸಾಕ್ ಸರಿ ಸಾಕ್ ಸರಿ ಸಾಕ್ ಸರಿ ಹೋಗ್ರಿ. ನಗ್ತೈತಿ ಹಂಗೆ ಮಾಡಿದ್ರೆ ಅದು. ಏನ ಅನ್ನಕತ್ತಾನವ, ಏನು ಅನ್ನಕತ್ತಾನ ಅರ್ಥ ಆಗೋದು ನನಗೆ. ನೋಡಿದ್ರ ನೆಟ್ಟಗ ಊಟ ಮಾಡಲ್ಲ ಇದು ಹುಡುಗ. ದಿಮಾಕ ಇಷ್ಟು ಮಾಡ್ತೈತಿ, ಬ್ಯಾಡ ಸುದ್ದಿ. ಹೌದಾ, ಬರೋದು ನೋಡ್ರಿ, ಸ್ಟೈಲ್ ನೋಡ್ರಿ ಒಂದಿನ. ಹಾಂ ಬಂದು ಬಿದ್ದುಬಿಡು ಈಗ. ತಡಿ ತಡಿ ತಡಿ, ಒಂದು ನಿಮಿಷ ತಡಿ, ನೀನು ಚಡ್ಡಿ ತೋರಿಸ್ತೀನಿ. ಇಲ್ಲಿ ನೋಡ್ರಿ, ಒಂದು ಚಡ್ಡಿ ನೋಡ್ರಿ, ದೀಪ ಹಾಕಿದ ಚಡ್ಡಿ ಉಲ್ಟಾ. ಹಿಂಗ ಚಡ್ಡಿ ಹಾಕೋದು, ಹಿಂಗ ನಿಮ್ಮ ಮಮ್ಮಿ ಚಡ್ಡಿ ಹಾಕೋದು? ಹಾಂ, ಹಿಂಗೆ ಚಡ್ಡಿ ಹಾಕ್ತಾರೆ ಉಲ್ಟಾ. ಇದನ್ನ ಕಿತ್ತಿಟ್ಟಾನೀಗ ಜಗ್ಗಿ ಹೋಗುತ್ತೆ. ಚಡ್ಡಿ ಯಾಕೆ ನೋಡ್ರಿ ಅಂತ.
ಹ್ಞೂ ಮುರಿದಿರ್ತಾನೆ ಎಲ್ಲ ಸಾಮಾನು ಮನ್ಯಾನ.
ನೆಗಡಿ ಹೆಂಗೈತಿ?
ನೆಗಡಿ ಹೋಗೈತಿ.
ಹಾ, ಆಗೈತಿಲ್ಲ?
ಹೋಗೈತಿ ಹೋಗೈತಿ ಒಂದು
ಹೆಂಗೆ ಚಾ ಪರಿಣಾಯ ಪರಿ ಏನು ಪರಿಮಾ ಪರಿಣಾಮ ಹೆಂಗೈತಿ ಚಾ ಪರಿಣಾಮ?
ಫುಲ್ ಹೋಗಿಲ್ಲ, ಒಂದು ತರ್ಟಿ ಪರ್ಸೆಂಟ್ ಐತಿ ನಾ.
ಹ್ಞೂ ಐತಿಲ್ಲ, ಇನ್ನ ಸ್ವಲ್ಪ ತರ್ಟಿ ಪರ್ಸೆಂಟ್ ಅಷ್ಟೇ.
ಹ್ಞೂ ಹ್ಞೂ
ಸೆವೆಂಟಿ ಪರ್ಸೆಂಟ್ ಹೋಗಸ್ ನಾನು ಅದರಲ್ಲಿ ಪ್ರೀತಿ ತುಂಬಿ ಚಾ ಮಾಡಿಕೊಟ್ಟಿನಿ. ಹೌದಾ? ಅದ್ರ ಮಗನೇ ನಮ್ಮ
ಇದು ನೋಡಿ ಅಳಬುರ್ಕಿ ಇಟ್ಟೊತ್ತು ನನ್ನ ಕಡೆ ಆಡೈತಿ, ಅವ್ರ ಅವು ಕಾಣನ ಹೊತ್ತೆಗಳಾಕತ್ಬಿಟ್ಟ.
ನಾಲ್ಗೆ ನೋಡ ಎಷ್ಟು ಉದ್ದ ತೆಗಿತಾನ.
ಇಷ್ಟೊತ್ತು ಆಡ್ಸೀನಿ ಅಲ್ಲೆಲ್ಲ ಆಟ ಆಡ್ಯಾನ.
ನಮ್ಮ ಆರು ನಾಲ್ಗೆ ಇಲ್ಲಿ ಥರ ಬರ್ತೈತಿ.
ಇಟ್ಟು ಜಗ್ತೇನಿಗ ಅದನ್ನ ಹೊರಗೆ ಮತ್ತೆ ಹೆಂಗೆ ತೋರಿಸ್ತಿ
ಏ ಇಲ್ಲ, ಆ ಮಾಡಪ್ಪ ಆರು ಆರು ಆರು
ಹಿಂಗನಿದು? ಅಯ್ಯೋ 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 ಅಯ್ಯೋ, ಏನು ಇದು ಟೆಕ್ನಿಕ್ ನಾಲಿಗೆ ಹೊರಗೆ ತೆಗೀದು.
ಗ ಹಾ ಹಾ ಇದ್ದಂಗೆ ಐತಿ.
ಪ್ಯಾಂಟ್ ಭಾರಿ ಹಾಕಿಲ್ಲ ದೀಪ ಅವನಿಗೆ.
ನಿನ್ನೆ ರಾತ್ರಿ ಹಾಕ್ಬಿಟ್ನೆ, ಅದು ಗೊತ್ತಾಗಲಿಲ್ಲ ನನ್ನ ಮಗನಿಗೆ.
ನಾವು ಸ್ವಲ್ಪ ಹೊರಗೆ ಹೊಂಟೀನಿ. ನಮ್ಮ ಕಾರ್ ಒಳಗೆ ಕುಂದ್ರಾಕ ಹಾಳಾಗತ್ತಾರ ಇವ್ರು. ಎರಡು ಮೂರು ದಿನ ಆಯ್ತು ಇಲ್ಲೇ. ನಿನ್ನೆ ಎಲ್ಲಿ ಅಂತ car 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 smell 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 ಅನ್ಸಾಕತ್ತೈತಿ ನನಗೆ, ರೂಢಿ ಆಗೈತಿ. ಅದಕ್ಕೆ ಕಾರ್ ಭಾಳ ಅಂದ್ರೆ ಭಾಳ ಗಲೀಜಾಗೈತಿ. ಅದನ್ನು ವಾಷಿಂಗ್ ಮಾಡಿಸ್ಕೊಂಡು ಒಂದು ಸ್ವಲ್ಪ ಅದು ಸ್ಮೆಲ್ಲ ಹೋಗಂಗೆ ಏನಾರ ಮಾಡಿಸ್ಕೊಂಡು ಬರೋಂಬರ್ರಿ.
ಸ್ಮೆಲ್ ಲೈಕ್ ಅ ಡೆಸರ್ಟ್ ಮಾಡ್ಕೊಂಬರ್ಬೇಕು.
ಸ್ಮೆಲ್ ಲೈಕ್ ಅ ಡೆಸರ್ಟ್ ಇರ್ಬೇಕನು.
ಹ್ಞೂ
ಸ್ಮೆಲ್ ತೆಗಿತಾರಂತ ಅದು ಏನ ಒಳಗೇನ ಡೀಪ್ ಕ್ಲೀನ್ ಏನು ಮಾಡಲ್ಲ. ಹೊಸದು ಸೀಟ್ದು ಫೋಮ್ದು ಅವೆಲ್ಲ ಸ್ಮೆಲ್ ಇರ್ತಲ್ಲ, ಅದೇನ ಫ್ರೆಶ್ನರ್ ಹೊಡಿತಾರಂತ. ಇದು ರೀ ಏರ್ಗನ್ಲೆ ತೆಗೆದು ಮೇಲೆ ಫ್ರೆಶ್ನರ್ ಏನೋ ಹೊಡಿತಾರಂತ. ನೋಡೋದು ಕೇಳ್ಬೇಕು. ಹ್ಞೂ ಬಾ, ಬರ್ತೀಯ?
ನಾನು ಯಾಕೆ ಬರ್ಲಿ ವಾಪಸ್?
ಹ್ಞೂ ಸುಮ್ಮ ಕೇಳು.
ಹೆಂಗೆ ಬರ್ತಿ? ನಡ್ಕೋತ ಬರ್ತೀಯ ಏನು?
ಕೊಟ್ಟು ಬರಲ್ಲ, ನಾ ಮಾಡಿಸ್ಕೊಂಬರ್ತೀನಿ.
ಹಾಂ, ಎಷ್ಟು ತಾಸು ಆಕೈತಿ?
ಏನು ತಾಸು ಕಾರ್ ತೊಳಕ್ಕೆ ತಾಸನ?
ಹಾಂ,
ಏ ಒಂದು ಅರ್ಧ ತಾಸು ತೊಳಗೆ, ಒಂದು ಇಪ್ಪತ್ತು ನಿಮಿಷ ಒಳಗೆ ತೊಳೆದು ಹೋಗಿತ್ತಾರ ಅವ್ರು.
ಹೌದಾ?
ಹ್ಞೂ
ಅದಕ್ಕೆ ನಾಷ್ಟ ಮಾಡಿ ಹೋಗಂದೆ ಅದಕ್ಕೆ.
ಇಲ್ಲ, ಹೊಳ್ಳಿ ಬರ್ತೀನಿ. ಮತ್ತು ಆಮೇಲೆ ಹೋಗ್ಬೇಕು ನಾ ಹೊರಗೆ. ಮತ್ತು ಕಾರ್ ದಿನ ಎರಡು ಮೂರು ದಿನ ಹಂಗೆ ತೊಗೊಂಡು ಹೋಗೀನಿ. ಮಂದಿ ನೋಡಿದವ್ರು ಎಂಥ ಹೊಲಸಿಟ್ಟಾನ ಅಂತ ಅಂದ್ಗಿಂದಾರಂತಿ. ಬಾರೋ ಹೋಗಂಬಾ.
ಆರೋಗ್ಯ ಏನ್ ತರ್ತಿ ತಿನ್ನಾಕ?
ಅವ ಬೊಬ್ಬ ಇನ್ನೂ ಬರೇ ತಡಿ, ಒಂದೂವರೆ ವರ್ಷ ನಾವು ಆದ್ನಂದ್ರೆ ಸಾಕು, ಬೆನ್ನ ಹತ್ತೇ ಬಿಡ್ತಾನಲ್ಲ.
ಬೆನ್ನ ಹತ್ತೆ ಬಿಡ್ತಾನ, ನಾನು ಬರ್ತೀನಿ.
ನಾ ಕರ್ಕೊಂಡು ಹೋಕ್ಕಿ ನೀನು ಬಿಟ್ಟು ನೀ ಬರ್ದಲ್ಲ ಅಂತೀಯಲ್ಲ, ಒಬ್ಬನೇ ಒಬ್ಬನೇ ಇಬ್ಬರೇ ಅಡ್ಡಾಡಮ್ಮ, ಇಬ್ಬರೇ ಅಡ್ಡಾಡ್ತೀವಿ.
ಕರ್ಕೊಂಡು ಹೋಗು, ಕರ್ಕೊಂಡು ಹೋಗು ಡ್ಯಾಡು.
ಹ್ಞೂ ಜೀವನದಾಗ ಓಡಾಡ್ತಿರ್ಬೇಕು ಮನುಷ್ಯ. ನಾಷ್ಟ ತಿನ್ನಿಸ್ತೀನಿ ಬಾ.
ಏನು ತಿನ್ನಿಸ್ತೀವಿ?
ಏನು ತಿನ್ನಿಸ್ತೀನಿ ಬಾ.
ಏನು ತಿನ್ನಂಗಿಲ್ಲ.
ತಿನ್ನಂಗಾಗಿಲ್ಲ. ಹ್ಞೂ ಬಿಡು.
ಇದು ಮೊಸರು ತೊಂಬ, ಅವಲಕ್ಕಿ ಮಾಡ್ತೀನಿ, ಮಧ್ಯಾಹ್ನ ಆಲೂ ಪರೋಟ ಮಾಡ್ತೀನಿ. ಕೊತ್ಮೀರಿ ತೊಂಬ, ಕೊತ್ತಂಬರಿ
ಎದಕ್ಕೆ?
ಪರೋಟ ಮಾಡ.
ಆಯ್ತು. ಆಫ್ ರೋಡಿಂಗ್ ಹೋಗಿ ಬಂದಾರೆ ಅನ್ಬೇಕು. ಆರು ಮನೆ ಆಗೈತಿ. ವರ್ಷಿದ್ದೆ, ವರ್ಷಿದ್ರೂ ವಾಪಸ್ ಹಂಗೆ ಕೆಸರು ಕೆಸರು.
ವರ್ಷಿ ನಿನ್ನೆರ ವರ್ಷಿನಿ ಆದರೂ ಇಷ್ಟು ಕುಂತೆ ಹೊಟ್ಟೆ.
ಹ್ಞೂ
ನಾನು ಹೊಂಟೀನಿ, ಒಬ್ಬನೇ ಹೊಂಟಿಲ್ಲ ನೋಡ್ರಿ.
ಎಲ್ಲ
ನೈಟಿ ಮೇಲೆ ಬಂದ್ಬಿಟ್ಟಾಳ ದೀಪ. ಐದು ರೂಪಾಯಿಗೆ ಹತ್ತು ರೂಪಾಯಿ ಕೇಳಾಕತ್ತಿರು. ಹೆಂಗೆ ಕೇಳಿದೆ?
ಎಲ್ಲ ಇಪ್ಪತ್ತು ರೂಪಾಯಿ.
ಮತ್ತು ತೋಲಿಲ್ಲ ಯಾಕೆ?
ಜಾಸ್ತಿ ಆಯ್ತು.
ಕಡಿಮೆಗೆ ಎಲ್ಲಿ ಸಿಗ್ತಾವ ಈಗ ನಿನಗೆ?
ಈಗ ಮೂರು ಜನ ಒಂದು ರೈಡ್ ಹೊಂಟೀವಿ. ನಾನು, ಪ್ರೇಮು, ಆರ.
ಯಾರು ರೈಡ್ ಹೊಂಟಿ?
ನಮ್ಮದೊಂದು ರೈಡ್ ಇಲ್ಲ, ಪ್ರೇಮು ನಾಷ್ಟ ಮಾಡ್ಸ್ಕೊಂಬರ್ತೀನಿ ಬಾ ಅನ್ನ.
ನಾಷ್ಟ ನಾಷ್ಟ ಮಾಡ್ಕೋಣ.
ಅದಕ್ಕೆ ಸರಿ ಐತಂತ ಅಂತೀವಿ ಮೂರು ಜನ. ಹಂಗೆ ಒಂದು ಸ್ವಲ್ಪ ಮೈಂಡ್ ಫ್ರೆಶ್.
ಇವತ್ತೇನು ಸ್ಪೆಷಲು?
ಯಾಕ ಏನು ಏನು ಸ್ಪೆಷಲ್ ಇಲ್ಲ.
ಏನು ಇವತ್ತು ಹೊರಗೆ ನಾಷ್ಟ ಮಾಡಕತ್ತಿ? ಮನೆಗೆ ಯಾಕೆ ಮಾಡಾಕತ್ತಿಲ್ಲ ಇವತ್ತು?
ನೀನೇ ನಮಗೆ ಡೈಲಿ ಸ್ಪೆಷಲ್ ಬಿಡು.
ಎಲ್ಲ ಇವತ್ತು ನಾಷ್ಟ ಮನೆಗೆ ಯಾಕಿಲ್ಲ?
ಅವಾಗ ಹಾಂ ಮನ್ಯಾಗ ಇವತ್ತು ರಜೆ, ಮನ್ಯಾಗ ನಾಷ್ಟ ಇಲ್ಲ.
ಹಾಂ, ಎದಕ್ಕೆ
ಸುಮ್ಮ ಹಂಗ
ಸುಮ್ಮ ಹಂಗ ಅಂದ್ರೆ
ಸುಮ್ಮ ಹಂಗ.
ಏನರ ಒಂದು ರೀಸನ್ ಬೇಕಲ್ಲಪ್ಪ.
ಏನು ರೀಸನ್? ಏನೂ ಇಲ್ಲ, ನೀನೇ ಹೇಳ್ಬೇಕು ರೀಸನ್.
ನೋಡಿ ಹೇಳ್ಬೇಕು.
ಹಾಂ ಹಾಂ ಎಷ್ಟು ಚಂದ ಅನಿಸುತ್ತೆ ಮೂರು ಜನ ಹಿಂಗೆ ಹೊಂಟ್ರೆ ನಿನಗೆ.
ನಂಗೆ ಚಂದ ಅನ್ಸುತ್ತಂತ ಬಾ ಅಂದಿದ್ದೆ.
ಇನ್ನೊಂದು ಏನಂದ್ರೆ ನಾನು ಹಾಂ
ನಂಗೆ ಒಬ್ನಿಗೆ ಅಡ್ಡಾಡಕ್ಕೂ ಬ್ಯಾಸ್ರ. ಹಾಂ, ಅದಕ್ಕೆ ನೀವು ಇದ್ರ ಒಂದು ಸ್ವಲ್ಪ ಇದೋರ ಅನ್ಸುತ್ತೆ ನನಗೂ, ಮಜಾ ಬಂದಂಗೆ ಆಗುತ್ತೆ.
ಹ್ಞೂ ಇವ್ರು ನೋಡ್ರಿ,
ಅದ್ರ ಸಲುವಾಗಿ ನಿಮಗೆ ಕರಿ. ಯಾಕೆ ಏನು ಮಾಡಿದ?
ನಾ ಇವ್ರಿಗೆ ತೋರ್ಸಕತ್ತೀನಿ ಅವ್ರು ಪೂಜಾರಿ ಬರ್ತಾರ ಟಿವ್ಯಾಗ, ಅವ್ರಿಗೆ ಇಲ್ಲೇ ಐತ್ ನೋಡ್ರಿ ಅವ್ರ ಮನೆ, ಅಲ್ಲಿ ನಿಂತಾರ ಸ್ಕೂಟಿ ಮ್ಯಾಗ.
ಯಾರಿಗೆ? ಹಾಂ, ಇಲ್ಲೇ ಐತೆ ನೋಡ್ರಿ ಅವ್ರ ಮನೆ.
ಹಾಂ, ಮತ್ತು ಇವತ್ತು ನಂದು ಔಟ್ಫಿಟ್ ಏನಪ್ಪ ಅಂದ್ರೆ
ತೋರ್ಸಿ ನಾನು ನೈಟಿ ಮೇಲೆ ಒಂದ
ನೈಟಿ. ನೈಟಿ ಮ್ಯಾಗ ಒಂದು ಜಾಕೆಟ್ ಹಾಕೊಂಡ್ ಬಂದ್ಬಿಟ್ಟೀನಿ. ಪ್ರೇಮುನೇ ಬಾ, ಏನಾಗಲ್ಲ ಬಾ ಅಂತ ಅಂದ, ಅದಕ್ಕೆ ಬಂದೆ ನಾನು.
ಮಾಲೊಳಗೆ ಕರ್ಕೊಂಡು ಹೋಗ್ಲ ನಂಗೆ. ಹಾಂ, ಮಾಲೊಳಗೆ ಕರ್ಕೊಂಡು ಹೋಗ್ಲಿ ಹಂಗೆ.
ಹಾಂ ಬೇಡಪ್ಪ, ಕರ್ಕೊಂಡೋಗಿ ನೋಡಮ್.
ಎಲ್ಲ ನೀ ಬರ್ತೀನಿ ನೈಟಿ ಮೇಲೆ ಮತ್ತೆ.
ಅಲ್ಲ, ನಮ್ಮ ಮಾರ ನೋಡ್ರಿ ಹೆಂಗ್ ಹತ್ತಾನ ನನ್ನ ಮ್ಯಾಗ. ಹಿಡ್ಕೊಂಡ್ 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 ಹತ್ತಾನ, ಹಿಡ್ಕೊಂಡ್ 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 ಹತ್ತಾನ. ನನ್ ಕೂದ್ಲ ಅವನಿಗೆ ಸಾಕಾಕ.
ದೀಪ ಚಂತನ ಬರೀ ಆರವ್ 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 ಆರವ್.
ಹ್ಮ್
ಪ್ರೇಮು ಅಂತ ಇಲ್ಲಿ ಪ್ರೇಮನ್ ಮರ್ತು ಬಿಟ್ಟ.
ನಿಜ ಕರ್ರೆ ಹೇಳ್ಬೇಕಂದ್ರ ಇದು ನಿಮ್ಮ ಮುಂದೆ ಶೇರ್ ಮಾಡ್ಕೊಲೇಬೇಕು. ಆರವ ನಮ್ದು ಪ್ರೇಮ ಮೊದಲಿದ್ದಂಗ ನಾವು ಸ್ವಲ್ಪ ಇದು ಆಗ್ಬಿಟ್ಟಿವಿ, ಚೇಂಜ್ ಆಗ್ಬಿಟ್ಟಿವಿ ಆರೋ ಬಂದ್ಮ್ಯಾಗ.
ಚೇಂಜ್ ನೀ ಆಗ್ಯಾವ, ನಾ ಆಗಿಲ್ಲ.
ನೀನು ಆಗಿ ಹೇಳಪ್ಪ.
ನಾ ಆಗಿಲ್ಲ.
ಹೌದು, ನೀನು ಆಗಿ, ಇಬ್ರು ಆಗಿವಿ.
ಆಗಿವ ಅಂದ್ರೆ ಏನ ಪ್ರೀತಿ ಕಡಿಮೆ ಅಲ್ಲ, ಮೊದಲಿನ ಹಂಗ ಇಬ್ರು ಕುಂತು ಮಾತಾಡೋದು, ಏನ್ರ ವಿಷಯ ಶೇರ್ ಮಾಡೋದು, ನಗುದು ಆ ಥರ ಮಾಡಾಕತ್ತಿಲ್ಲ ಸ್ವಲ್ಪ ದಿನ.
ಪ್ರೇಮು ಬಂದ್ ಅಲ್ಲ. ಹಾ ಅದೇ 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 ಹಾ ಸ್ವಲ್ಪ ಆರು ಪ್ರೀತಿ ಎಲ್ಲ ಆರುನ್ ಮ್ಯಾಗ ಹೊಂಟ್ಬಿಟ್ಟೈತಿ ನನ್ನ ಮಗನ ಮ್ಯಾಗ.
ಅವ ದೊಡ್ಡ ಆಲೆ ಹಾಸ್ಟೆಲ್ಗೆ ಹೋಗಿದ್ನ ಅವನಿಗೆ.
ಹಾಸ್ಟೆಲ್ಗೆ ಹೋಗಿದ್ದಾರಂತೆ ಮಗನೇ ನಿಮ್ಮಪ್ಪ.
ಹಾ, ಅವ ದೊಡ್ಡ ಆಗಿಂದ ಹಾಸ್ಟೆಲ್ಗೆ ಆಗ್ಬಿಟ್ಟಿನ ಅವನಿಗೆ.
ನೋಡಲ್ಲಿ ಏನ್ ಮಾಡ್ತಿ. ನಮ್ಮ ಆರೋಗು ಕಾರ್ನಾಗ ಅಡ್ಡಾಡೋದಂದ್ರ ಭಾಳ ಇಷ್ಟ ಅವನಿಗೆ. ಖುಷಿ ಖುಷಿಯಿಂದ ಬರ್ತಾನ, ಅಲ್ಲಿ ಹೊರಗೆ ನೋಡ್ಕೊಂಡಿರ್ತಾನ, ಮುಕ್ಕೊಂಡ್ ಬಿಡ್ತಾನ.
ಮಕ್ಕೊಂಡ್ಬಿಡ್ತಾನ.
ಹೊರಗಿದ್ರ ಹಂಗಿಲ್ಲ.
ಹ್ಮ್ ಏನಾರ ಮಕ್ಕೊಲಿಲ್ಲ ಅಂದ್ರೆ ಒಂದ್ ರೌಂಡ್ ಕಾರ್ನಾಗ ಹೋಗಿ ಬಂದ್ಬಿಟ್ರೆ ಮಕ್ಕೊಂದೇ ಬಿಡ್ತಾನ ಕಾರ್ನಾಗೆ ಮಕ್ಕೋಬೇಕಂದ್ರ.
ಹ್ಮ್
ಮುಂಜಾನೆಕಿನ ಫ್ಯಾಮಿಲಿ ಹೊರಗೆ ಔಟ್ ಸೈಡ್ ಏನಾರ ಟೀ ಇಲ್ಲ ಕಾಫಿ, ಕ್ಲೈಮೇಟ್ ನೋಡ್ಕೊಂಡು ಹೊರಗೆ ಅಡ್ಡಾಡ್ಕೊಂಡು ಹೋದ್ರೆ ಎಷ್ಟು ಚಂದ ಇರುತ್ತಲ್ಲ ಪ್ರೇಮ.
ಹ್ಮ್ ಎಲ್ಲಾನು ಚಂದ ಇರುತ್ತೆ ಮಾಡಿದ್ರ.
ನಾನೇ ಹೋಗುದಿಲ್ಲ, ಕಾರಾಗಿ ಬರಲ್ಲ ಅಂತಂದು ಎಲ್ಲಿ ಹೋಗಲ್ಲ.
ಇಲ್ಲೇ ಮಾಡ್ಬೇಕು
ಪ್ರೇಮು ಬಾ ಬಾ ಅಂತಾನ. ದೇವ್ರಿಗೆ ಯಾವ ದೇವ್ರಿಗೆ ನಮಸ್ಕಾರ ಮಾಡ್ಲಿ ಮಗನಿ, ನಮಸ್ಕಾರ ಮಾಡ್ಲಿ ಮಗನಿ, ನಮಸ್ಕಾರ ಮಾಡ್ಲಿ ಮಗನಿ. ಏನೋ ಪ್ರಸಾದ ಇಟ್ಟಾರೆ
ಇಲ್ಲೇ ಮಾಡ್ಬಿಡು ನಾಷ್ಟ. ಮತ್ತೆ ಜಳಕ ಮಾಡಿರ್ಲಿಲ್ಲ ಅಂದ್ರೆ ಹೋಗಿದ್ದೇನು ಮಾಡಿದ್ದೆ ಅಂದ್ರೆ.
ಅಲ್ಲ. ಆ ಜಳಕ ಒಂದ್ ಮಾಡಿಲ್ಲಲ್ಲ ನನ್ಗೆ ಏನ್ ಇದು ಅಂತ ತಿಳ್ಕೊಂಬಿಟ್ಟಾನ ಪ್ರೇಮು.
ಹೌದು,
ಜರ್ಸಿ ಆ ಕಡೆ ಎಲ್ಲಾರು ನಡ್ಬಾರ್ಕ್ ನಿಂತು ಬಿಟ್ಟೈತೆ ಅಡ್ಡಾಗಿ.
ಏನ ಆಗೈತೆ ಅದಕ್ಕೆ, ಹಬ್ಬಾಗೈತೆ ನೋಡೋದು.
ಏನಾಗೈತಿ? ಹೌದಾ? ನಾವು ಬಂದೀವಿ ನಾಷ್ಟ ತಿನ್ನಕ. ರೋಡ್ ಸೈಡ್ ನಾಷ್ಟ ಇವತ್ತು, ಅದು ತಿನ್ನಂಗಾಗೈತಿ, ಅದೇ ಅಲ್ಲಿ ಬಂದೀವಿ ನೋಡಿ. ಫೋನ್ ತೋತಂತ
Egg dosa, egg dosa, normal dosa, lemon rice, tomato rice.
ಎದ್ರಿಗೆ ದೊಡ್ಡ ಹೋಟೆಲ್ ಐತಿ. Egg dosa,
Lemon dosa, tomato bath, lemon rice.
ಬೇರೆ ಪ್ಲೇನ್ ದೋಸೆ ಇಲ್ಲ ಅಂತ.
ಅದೇ ನಾರ್ಮಲ್ ದೋಸೆ ಅಂದ್ರೆ ಪ್ಲೇನ್ ದೋಸೆ.
ಹ್ಞೂ
ಹ್ಞೂ ದೋಸೆ ನಾರ್ಮಲ್.
ಹ್ಞೂ ನಾರ್ಮಲ್ ದೋಸೆ.
ನೀನು ಎಗ್ ದೋಸೆ?
ನೀ ಏನು ತಿಂತಿ?
ನಾ ಎಗ್ ದೋಸೆ ತಿಂತೀನಿ.
ನೀ ಎಗ್ ದೋಸೆ ತಗೋ, ನಂಗೆ ನಾರ್ಮಲ್ ದೋಸೆ ಅಲ್ಲ, ಇಬ್ಬರು ಅದ್ರಾಗ ಶೇರ್ ಮಾಡ್ಕೋತೀವಿ.
ನಾರ್ಮಲ್ ದೋಸೆ ತಿಂದು ಹೆಂಗೈತೆ ಹೇಳು. ಫಸ್ಟ್ ಟೈಮ್ ಟ್ರೈ ಮಾಡತ್ತೀನಿ.
ಹೌದು, ಹಂಡ್ರೆಡ್ ಪರ್ಸೆಂಟ್ ಚಟ್ನಿ ಕಾಂಬಿನೇಷನ್ ಭಾರಿ ಐತಿ. ಟೊಮೆಟೊ ಚಟ್ನಿ ಸೇಮ್ ನಾವು ಖಾರ ಆಡ್ತೀವಲ್ಲ
ಮಸ್ತ್ ಐತಿ. ಏನು ಖಾರ?
ಚಟ್ನಿ, ಖಾರ ಹಸಿಮೆಣ್ಸಿನ್ಕಾಯಿ ನೋಡು.
ಹಾಂ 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 ತುಂಬ ನೋಡು ಒಂದು ತುತ್ತು ಚಲೋ ಐತೆ ನೋಡಿ. ಇನ್ನೊಂದು ಬೇಕನು?
ಒಂದೆಲ್ಲಿ ಸಾಲ್ತೈತಿ ನಾನು.
ತಿನ್ನೋದು ಹಾಕ್ಸ್ ನೋಡಿ. ಆಗತ್ತಾನೋ ನಿನ್
ನನ್ನ ಕಡೆ ಬರ್ತೀಯಾ? ಎಳ್ನೀರಾರ ಕುಡಿಯಾಕ ಬಿಡಲಿ ಮಗನೇ. ಏನಾಯ್ತು
ಗೊತ್ತಿಲ್ಲ,
ಏನಾಯ್ತು ಪ್ರೇಮ?
ಗೊತ್ತಿಲ್ಲ.
ನಾನು ಗಂಜಿ ತಗೊಂಡಿನಿ, ಫುಲ್ ಸ್ವೀಟ್ ಅದ, ಭಾರಿ ಸ್ವೀಟ್ ನೋಡು,
ಹೌದಾ? ಕೊಡು. ಹ್ಞೂ
ತಣ್ಣಗ. ಫಸ್ಟ್ ಇದೇ ಕುಡಿಬೇಕಾಗಿತ್ತು, ನೆನಪಾರಿದ್ವಿ ನಾವು, ನಾಷ್ಟ ತಿಂದ್ಬಿಟ್ವಿ. ಈಗ ನೀರು ಕುಡಿಯ, ನೀರ್ ಬದ್ಲಿ ಎಳ್ನೀರು.
ಇದು ಕುಡಿದ್ರೆ ಇದು ಕುಡಿದ್ರೆ ನಾಷ್ಟನೇ ಹೋಗ್ತಿದ್ದಿಲ್ಲ.
ಹಾ, ಕುಡಿಯಾಕ ಕೊಡಲ್ಲ ಅಂತಂದು ಅಲ್ಲಿ ಕರ್ಕೊಂಡ್ ಹೋಗ್ಯ.
ಆಕಾಶದಿಂದ ಧರೆಗಿಳಿದ ರಂಬೆ ಇವಳೇ ಇವಳೇ ಚಂದನದ ಗೊಂಬೆ ಇವಳೇ. ಪಟ್ಟಿ ಫುಲ್ ಆತ ದೀಪ,
ಹ್ಮ್
ಪಟ್ಟಿ ಫುಲ್ ಆತು.
ಚಲೋ ಫುಲ್
ಅದು ಇದು ಕುಡ್ದಲ್ಲ ಎಳ್ನೀರು.
ನೀರ್ ಜಾಸ್ತಿ ಇರ್ತಾವ, ಗಂಜಿ ಸ್ವಲ್ಪ ಇರ್ತಾವ.
ಹ್ಮ್
ನಾನು ಕರೆಕ್ಟ್ ಆಕೈತಿ. ಅದ್ರ ಸ್ವಲ್ಪ ಜಾಸ್ತಿ ಆಯ್ತಂದ್ರ ಕುಡಿಯಂಗ ಆಗಲ್ಲ ನನಗ.
ಹ್ಞೂ ಹೊಟ್ಟೆ ಫುಲ್ ಆಗ್ಬಿಡುತ್ತೆ.
ಹಾ, ಒಯ್ಕ್ ಅನ್ಸ್ಬಿಡುತ್ತ.
ನಿನಗೆ ಮನೆ ಬಿಟ್ಟು ನಾವು ಅದಿಲ್ಲ, ನೀ ಅಂತೂ ಇರೋಕ್ಕಾಗಲ್ಲ, ಭಾಳ ಹೊತ್ತು ತೊಳಿ ಮಟ್ಟ ನಿಂದ್ರಕ್ಕಾಗಲ್ಲ.
Welcome Prem, please come in. ಹಾ, ಇಲ್ಲ.
ಆಕಾಶದಿಂದ ಧರೆಗಿಳಿದ ರಂಬೆ ಇವಳೇ. ಹಾಡಾರ ಹಾಡ್ದಿಪ್ಪ. ಯಾವುದು ಹಾಡತಿ ನೋಡು ನನ್ನ ಪ್ರೀತಿಯ ಗೂಡು. ಹೆಂಗೆ song?
ಚಂದ ಐತಿ.
Red car full white ಆತ್ ನೋಡ್ರಿ, ಸ್ವಚ್ಛ ಆತ್ ನೋಡ್ರಿ ಗಾಡಿ. ಈಗ ಬಂದೀನಿ ಈಗ ಕಾರ್ ವಾಶ್ ಮಾಡಿಸ್ಕೊಂಡು ಅದಕ್ಕೆ ಕವರ್ ಗಿವರ್ ಹಾಕಿ ಮುಚ್ಚಿಟ್ಟು ಬಂದೀನಿ ಹೊಲಸು ಸಾಲಾರ್ದಂಗೆ. ಆರೋಗ್ಯ ಇಲ್ಲಿ ಹಾಕಿದ್ದ ಆಟ ಆಡಕ್ಕೆ ಎಲ್ಲಿ ಹೋಗ್ಯಾನ ತೋರಿಸ್ ನೋಡ್ರಿ. ನೋಡ್ರಿ ಅಲ್ಲಿ ಏನು ಮಾಡಕತ್ತಿ ಅಲ್ಲಿ ಹೋಗಿ ನೆಲದಾಗ? ಏ ಯಾರು ಇಲ್ಲಿದ್ದಾಗ ಅಳಾಗತ್ತಿದ್ದ, ಅಲ್ಲಿ ಅವ್ರು ಅವನ ಬಲ್ಲಿ ಹೋಗಿ ನಗಾಗತ್ತಾನ ಅಲ್ಲಿ. ಹಾಂ, ಏನು ಮಾಡಕತ್ತಿ ಅಲ್ಲಿ ಹೋಗಿ? ಎಂಥ ಹುಡುಗ ಇಲ್ಲಿಂದ ಅಲ್ಲಿ ಮಟ್ಟ ದೆಕ್ಕೋ ದೆಕ್ಕೋ ಹೋಗೈತೆ ಹೊಟ್ಟೆಲಿ. ಸೊ ಗೈಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡು. ನೆಕ್ಸ್ಟ್ ವಿಡಿಯೋ ಒಳಗೆ ಸಿಗು. ಅಲ್ಲಿವರೆಗೂ ನೋಡ್ತಾ ಇರಿ, ನಗ್ತಾ ಇರಿ. Love you all, take care, bye. ಏನು ಮಾಡಕತ್ತಿ ಮಗನೇ ಅಲ್ಲಿ? ಅವನಿಗೇನು ತಾವು ಮ್ಯಾಟ್ ಗೀಟ್ ನಡೆಯಲ್ಲ ಅಂತ ನೆಲನ ನಡೀತಿದೆ ಅಂತ ಅದಕ್ಕೆ ನಾವು ಅಲ್ಲಿಂದರ ಅಂತ ಬಿಟ್ಟಿವಿ. Bye guys.